ಅಥವಾ 3 ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುವಂಥದ್ದು ನಮ್ಮ ಕಾನೂನಲ್ಲಿದೆ. ಇದೇ ರೀತಿ ಒಂದು ತಿಂಗಳಿಂದ 2 ಬಾರಿ ನಾವು ಸಾಮಾನ್ಯ ಸಭೆ ಕರೆಯಲು ನಾವು ಲೆಟರ್ ಕೊಟ್ಟಿದ್ದೀರಿ. ಆ ಒಂದು ಲೆಟ್ರಿಗೆ ಯಾವುದೇ ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು ಊರಿನ ಅಭಿವೃದ್ಧಿ ಮತ್ತು ಜನರ ಹಿತಾಸಕ್ತಿ ಕಾಪಾಡಲು ಅಧ್ಯಕ್ಷರು ವಿಫಲರಾಗಿದ್ದಾರೆ. ಈ ಸಾಮಾನ್ಯ ಸಭೆ ಕರೆದಾಗ ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು, 31 ವಾರ್ಡ್ ವಿಚಾರಗಳು ಅಭಿವೃದ್ಧಿ ಆಗುವ ವಿಚಾರ ಹಾಗೂ ಕುಂದುಕೊರತೆಗಳ ವಿಚಾರವಾಗಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡುವಂಥ ವಿಚಾರಕ್ಕೆ ಸಾಮಾನ್ಯ ಸಭೆ ಕರೆಯೋದು ಅಂತ ಹೇಳ್ತಾರೆ. ಈ ಸಭೆಯನ್ನು 2 ಬಾರಿ ನಾವು ಲೆಟರ್ ಕೊಟ್ಟರು ನಮ್ಮ ಸದಸ್ಯರುಗಳು ಸಮೇತ ಯಾರು ಇದುವರೆಗೂ ಅಧ್ಯಕ್ಷ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಯಾರು ಸ್ಪಂದನೆ ಇಲ್ಲ. ಯಾಕೆಂದರೆ ಇವತ್ತು 15ನೇ ಹಣಕಾಸು, ಕೇಂದ್ರದ ಹಣಕಾಸು 3 ಕೋಟಿ 27 ಲಕ್ಷ ಬಂದು 4 ತಿಂಗಳ ಏಪ್ರಿಲ್ ಬಂದಿರುವಂಥದ್ದು. ನಮ್ಮ ಅವಧಿರೋದು ಇನ್ನು 4 ತಿಂಗಳು. ಈ ಅವಧಿಯಲ್ಲಿ ಏನು ಸಾಮಾನ್ಯ ಸಭೆಗೆ ತಂದು 31 ವಾರ್ಡ್ಗೂ ಹಣ ಹಂಚಿಕೆ ಮಾಡುವಂಥದ್ದು, ಊರಿನ ಅಭಿವೃದ್ಧಿ ವಿಚಾರ ಊರಿನ ಅಭಿವೃದ್ಧಿ ಮಾಡುವಂಥದ್ದು, ಜನರ ಹಿತಾಸಕ್ತಿ ಕಾಪಾಡುವಂಥದ್ದು, ಇದೆಲ್ಲ ಒಂದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು 2 ಬಾರಿ ಕೊಟ್ಟರು ಅವ್ರೇನು ಸ್ಪಂದನೆ ಮಾಡ್ತಾ ಇಲ್ಲ. ಅವ್ರಿಗೆ ಇದ್ರ ಬಗ್ಗೆ ಚಿಂತನೆಯೂ ಇಲ್ಲ. ಇರೋ ಅಧ್ಯಕ್ಷ ಆಗಿರ್ತಕ್ಕಂಥವ್ರಿಗೆ ಅಧಿಕಾರಿ ಚಿಂತನೆಯೇ ಇಲ್ಲ. ಈ ಚಿಂತನೆಯಲ್ಲಿರ್ತಕ್ಕಂಥವ್ರು ವಿಚಾರವಾಗಿ ಇವತ್ತು ಎಕ್ಸಾಂಪಲ್ಲು ಉದಾಹರಣೆ ಹೇಳ್ತೀನಿ ನಿಮಗೆ. ಹಿಂದೆ ನಾನು ಅಧ್ಯಕ್ಷ ಆಗಿದ್ದಾಗ ಅಮೃತ 2 ಅಲ್ಲಿ 10 ಕೋಟಿ ಪ್ರಸ್ತಾವನೆ ಕಳಿಸಿದ್ದೆ. 3 ಕೋಟಿಯಷ್ಟು ಅನುದಾನ ಬಂತು. ಆ ಅನುದಾನನ ಇದುವರೆಗೂ ನಾವು ಬಳಕೆ ಮಾಡೋಕ್ಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. 2 ಕೋಟಿ 60 ಲಕ್ಷ ಜಕ್ಕಲ್ಮರ್ಗು ಸಿಲ್ಟ್ ತೆಗೆಯುವಂಥದ್ದು. ಯಾಕಂದರೆ ಜಕ್ಕಲ್ಮರ್ಗು ಇವತ್ತು ದೊಡ್ಡಬಳ್ಳಾಪುರ ಚಿಕ್ಕಬಳ್ಳಾಪುರಗೆ ಎರಡಕ್ಕೂ ನೀರು ಹರಿಯುವಂಥದ್ದು, ಕುಡಿಯೋ ನೀರು ಜನಕ್ಕೆ ಮಾಡೋಂಥದ್ದು. ಆ ನಿಟ್ಟಿನಲ್ಲಿ ಅದು ತಲೆಯಲ್ಲಿ ನಾವು ಉದ್ದೇಶ ಏನಂದರೆ ಜಕ್ಕಲ್ಮೂಡು ಜಲಾಶಯ ಇನ್ನಷ್ಟು 170 ಎಕರೆ ಇರ್ತಕ್ಕಂಥ ಜಾಗ ಹೋಗುವಂಥದ್ದು ಭಾಳಷ್ಟು ಅಕ್ವಿಷನ್ ಆಗಿದೆ. ಅದನ್ನು ತೆಗೆದು ಸಿಲ್ಟ್ ತೆಗೆದು ನಾವು ಮತ್ತೆ ಇದು ಮಾಡಿದಾಗ ನೀರು ಶೇಖರಣೆ ಆಗುತ್ತೆ. 2 ತಾಲೂಕುಗಳಿಗೂ ನೀರು ಅಭಾವ ಇಲ್ಲಂಗೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವತ್ತು ಒಂದು ಆಕ್ಷನ್ ಪ್ಲಾನ್ ಮಾಡಿ ಕಳಿಸಿದ್ರೆ ಅದು ಬಂದು ಅದನ್ನು ಸಮೇತ ಇವರು ಟೆಂಡರ್ ಮಾಡುವಂಥದ್ದು ಆಗ್ತಾ ಇಲ್ಲ. ಉದ್ಯಾನವನ ಅದೇ ರೀತಿ 6ನೇ ವಾರ್ಡಲ್ಲಿ ಉದ್ಯಾನವನ ಅದಕ್ಕೂ ಒಂದು 65 ಲಕ್ಷ ಆಗ್ತದೆ. ಅದನ್ನು ಸಮೇತ ಇವತ್ತು ಇವ್ರನ್ನ ಟೆಂಡರ್ ಕರೆದಿ ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಯಾವುದೂ ಸರ್ಕಾರ ಇದು ಕೊಡ್ತಾ ಇಲ್ಲ. ಡೆಲ್ಟು ಭೂ ಸಾರಿಗೆ ನಿರ್ದೇಶಾಲಯ, ನಾನು ಅಧ್ಯಕ್ಷ ಇದ್ದಾಗ ಅವ್ರಿಗೂ ಸಮೇತ ಪ್ರಸ್ತಾವನೆ ಕಳಿಸಿದ್ರೆ 10 ಕೋಟಿ, ಅವರು 2.5 ಕೋಟಿ 2 ಕೋಟಿ 60 ಲಕ್ಷ ಅಷ್ಟು ಹಣ ಬಿಡುಗಡೆ ಮಾಡಿದ್ರು. ಅದನ್ನು ಸಮೇತ ಇವತ್ತು ಇವರು ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಇವ್ರಿಗೆ ಅಭಿವೃದ್ಧಿ ಪರ ಚಿಂತಕರೇ ಇಲ್ಲ. ಇವತ್ತು ಏನು DYSP ಆಫೀಸಿಂದ ಹಿಡಿದು ಕುಕ್ಕುನ್ ಮಾರ್ಕೆಟ್ವರೆಗೂ 2 ಬದಿ ಚರಂಡಿ ಪ್ಲಸ್ ಪಾದಚಾರಿ ಅಂದರೆ ಫುಟ್ಪಾತ್ ಮಾಡಲು ಮತ್ತು ಮುಷ್ಟೂರು ರೋಡಲ್ಲಿ ರಸ್ತೆ ಚರಂಡಿ ಮತ್ತು ಫುಟ್ಪಾತ್ ಮಾಡೋದಕ್ಕೆ 2 ಕೋಟಿ 60 ಲಕ್ಷ ಬಂದಿದೆ. ಅದನ್ನು ಸಮೇತ ಇವರು ಇವ್ರ ಕೈಲಿ ಇನ್ನ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ. ಅದೇ ರೀತಿ ಇವತ್ತು ಕಂದವಾರ ಸ್ಮಶಾನ 2020ರಲ್ಲಿ ಆಗಿರ್ತಕ್ಕಂಥ ಸಚಿವರು ಸುಧಾಕರ್ ಅವರು ಸ್ಪೆಷಲ್ ಗ್ರಾಂಟ್ಸ್ ಅಂತೂ 2.5 ಕೋಟಿನ ಅನುದಾನವನ್ನು ಏನು ಗ್ಯಾಸ್ ಚಿತಾಗಾರ, ಗ್ಯಾಸ್ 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 ಈ ರಾಜ್ಯದಲ್ಲಿ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರದಲ್ಲೇ ಮಾಡುವಂಥ ವಿಚಾರ ಇದು. ಆವಾಗ ಹಿಂದಿನ ಶಾಸಕರು, ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ಇಬ್ಬರು ಸಮೇತ ಒಳಗೊಂಡು ಸಭೆ ಮಾಡಿ ಒಂದು ಚಿತಾಗಾರ ಮಾಡುವ ನಿಟ್ಟಲ್ಲಿ ಇವತ್ತು 2.5 ಕೋಟಿ ಅನುದಾನ ಅವತ್ತು ಹಾಕಿದ್ರು. ನಾನು ಇರುವಂಥ ಅವಧಿಯಲ್ಲಿ 2022ರಲ್ಲೇ ಅದು 99% ಕಂಪ್ಲೀಟ್ ಆಗಿತ್ತು. ಅದೇ 22ರಲ್ಲಿ ನಾನು ಬೋರ್ ಸಮೇತ ನಗರಸಭೆಯಿಂದ ಕೊಡಿಸಿದ್ದೀವಿ. ಅದನ್ನು ಸಮೇತ ಇವತ್ತು ಇವರು ನಮ್ಮ ನಗರಸಭೆಗೆ ತರೋ, ನಮ್ಮ ನಗರಸಭೆ ಹಸ್ತಾಂತರ ಮಾಡೋ ನಿಟ್ಟಲ್ಲಿ ಇವತ್ತು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ರಾಜ್ಯದಲ್ಲಿ ಗ್ಯಾಸು ಚಿತಾಗಾರ ಶಿವಮೊಗ್ಗ ಬಿಟ್ಟರೆ ಚಿಕ್ಕಬಳ್ಳಾಪುರ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.